ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಎದ್ದು ಎದ್ದುಗಳು ಏನು ಬೇಕಂದ್ರೆ ನಮ್ಮ ಮೇಡಮ್ಗೆ ಪಾವ್ ಬಜ್ಜಿ ಬೇಕಂತ. ಉಪ್ಪಿಟ್ಟು ಆದ್ರೆ ಸ್ಕೂಲ್ ಕರ್ಕೊಂಡು ಹೋಗಲ್ಲ ಅನ್ನಕತ್ಲು. ಅದಕ್ಕಾಗಿ ಇವತ್ತು ಪಾವ್ ಬಜ್ಜಿ ಮಾಡ್ಬೇಕಂತ ಅನ್ನತ್ತೀನಿ. ಆದ್ರೆ ಹೆಣ್ಮಕ್ಳಿಗೆ ಅಡುಗೆ ಮನೆನ ಜಾಸ್ತಿ ಇಷ್ಟ ಆಗೋದು ರೀ. ಏನಂದ್ರೆ ನಮ್ಮ ಯಜಮಾನ್ರು ಒಂದು ಸ್ವಲ್ಪ ಹಾಲು ಬಂದಿದ್ದು, ನಾನು ಹಾಲು ತೊಗೊಂಬರ್ತೇನೆ ಅಂದ್ರೆ ಹಾಲು ತಂದು ಕೊಡ್ತಾರೆ ಮ್ಯಾಗ ಕ್ಯಾನ್. ಆ ಕ್ಯಾನ್ ನಾನು ಹಾಲು ಸೋಸ್ಕೊಂಡು ಕೊಡಕ್ಕೆ ಹೋಗೇನು, ಒಂದು ಸ್ವಲ್ಪ ಗ್ಯಾಸ್ ಮ್ಯಾಗ ಇದನ್ನ ಇಟ್ಟನ್ರಿ, ನೋಡ್ಕೊರಿ ಅಂಥೇಳಿ ಪಾವು ಇಟ್ಟಾನು, ಒಂದು ಸ್ವಲ್ಪ ನೋಡ್ಕೊರಿ ಅಂತ ಹೇಳಿ ನಮ್ಮ ಯಜಮಾನ್ರು ಬರ್ಗೊಡ್ದ ಕೈ ಒಂದು ಸ್ವಲ್ಪ ಹತ್ಕತ್ತಂತ, ಯಪ್ಪ ನಮ್ಮ ಕೈ ಸುಟ್ಟು ನೋಡಿಲ್ಲ ನೀನು ಪಾವು ಬಜ್ಜಿ ನೋಡಕ್ಕೆ ಹೋಗಿ ಅಂತ ಹಿಂಗೆ ಅನ್ನಕತ್ರು. ನೋಡಿರಿ, ಈಗ ಬಿಸಿ ಬಿಸಿ ಪಾವು ಬಜ್ಜಿಯನ್ನು ಮಾಡತನು. ಮತ್ತು ಇನ್ನೊಂದು ಏನಂತಂದ್ರೆ ಇವತ್ತು ಬೆಣ್ಣೆ ತೆಗೆದು ಇವತ್ತು ಪಾವು ಬಜ್ಜಿ ತಿನ್ನಕ್ಕೆ ಚಲೋ ಬಿಟ್ಟೇವಿ. ಹಿಂಗೈತೆ ನೋಡಿರಿ ನಮ್ಮ ಹಣೆ ಬರ ಇವತ್ತು. ಏನಂತಂದ್ರೆ ಲೈಟ್ ಬರ್ತಾವೆ ಲೈಟ್ ಬರ್ತಾವೆ ಅಂದ್ರೆ ಬೆಳಗ್ಗೆ ಎದ್ದು ಎದ್ದುಗಳೇ ಲೈಟ್ ಹೋಗಿಬಿಟ್ಟು ರೀ. 8:30 ಆಗೈತಿ. ಅವಾಗ ಹಾಲ್ನವ್ರು ಬಂದಾರು, ಲೈಟ್ ಬಂದಾವು, ಎಲ್ಲ ಕರಬರ ಆಕತ್ತು. ಆದರೂ ಏನೋ ಇರಲಿ ಅಂತ ಹೇಳಿ ಫಸ್ಟ್ ಒಂದು ಸ್ವಲ್ಪ ಬೆಣ್ಣೆ ಮಾಡಿ ಇಟ್ಕೊಂಡು ಆಮೇಲೆ ಈ ಥರ ಪಾವ್ ಬಜ್ಜಿ ಮನೆಯೊಳಗೆ ರೆಡಿ ಮಾಡ್ಕೊಂಡೆ ನೋಡಿರಿ. ಆದಷ್ಟು ನಾವು ಹೋಮ್ ಮೇಡ್ ಫುಡ್ಡನ್ನು ಜಾಸ್ತಿ ತಿನ್ನಬೇಕು. ಹಾಗಾಗಿ ಇನ್ನು ನೋಡಿರಿ, ಈಗ ಬೆಣ್ಣೆ ತೆಗೆದು ಇಟ್ಕೊಂಡಿನಲ್ಲ, ಇಷ್ಟು ಬೆಣ್ಣೆನ ನಾವು ಪಾವ್ ಬಜ್ಜಿಗೆ ಬಳಸ್ಬೇಕಂತ ಇಟ್ಕೊಂಡಿದ್ನಿ. ಆದ್ರೆ ಇನ್ನೂ ಏನೈತೆ ಅಂದ್ರೆ ಕೆನೆ ಕಡಿದೈತ್ರಿ, ಅದನ್ನು ಹಿಂದಡೆ ಎಲ್ಲ ನಾಷ್ಟ ಮಾಡಿ ಕಡದ್ರ ಆತಂತೇಳಿ ನೋಡಿರಿ. ಇದ್ರ ತುಂಬ ಇತ್ತು, ಅದ್ರಾಗ ಅರ್ಧ ಅಷ್ಟು ನಾನು ಮಿಕ್ಸಿಗೆ ಹಾಕೀನಿ. ಆಮೇಲೆ ಇಲ್ಲೇ ನಾನು ಅಜ್ಜಿಗ್ದು ಹಾಕಿ ಕೊಟ್ರಾತಂತೆ. ಈ ಹೋಮ್ ಮೇಡ್ ಪಾವ್ ಏನಂದ್ರೆ ಬಾಜಿ ಎಲ್ಲನೂ ಮಾಡಿದ್ನಿ. ನಿಮ್ಗೆ ಯಾರಿಗಾದರೂ ಇದು ಹೆಂಗೆ ಮಾಡಿದ್ರಿ ಅನ್ನೋದನ್ನು ಬೇಕಂತಂದ್ರೆ ರೆಸಿಪಿಯನ್ನು ಶೇರ್ ಮಾಡಿರಿ ಅಂದ್ರೆ ಮಾಡ್ತೀನಿ ರೀ. ಭಾರಿ ಮಸ್ತಾಗಿರ್ತದೆ ರೀ. ನೀವು ಸೇಮ್ ಹೋಟೆಲ್ದಂಗೆ ನಾವು ತಿನ್ಬೇಕಂದ್ರೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ರಿ ಒಂದು ತೆವಿ ಮ್ಯಾಗ, ಆನಂತರ ಒಂದು ಸ್ವಲ್ಪ ಬಾಜಿ ಹಾಕ್ರಿ. ಅದ್ರಾಗ ನೀವು ಏನದ ಪಾವ್ ತರ್ತದಲ್ಲ ಒಂದು ಸ್ವಲ್ಪ ಬಿಸಿ ಮಾಡಿರಿ. ಸೇಮ್ ನಿಮಗೆ ಹೆಂಗಂದ್ರೆ ಹೋಟೆಲ್ ಫ್ಲೇವರ್ ಸಿಗ್ತದೆ ರೀ. ಮತ್ತು ಹೆಂಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಮಾಡಿ ಹೇಳ್ದೆ ಬಿಡಕ್ಕೆ ಹೋಗ್ಬೇಡ್ರಿ, ಕಾಮೆಂಟ್ ಮಾಡಿರಿ. ಆಮೇಲೆ ರೀ ನಮ್ಮ ಅಜ್ಜಿ ಮೊದಲು ಹೊರಗಿನ ಊಟ ಇಷ್ಟಪಡ್ತಿರ್ಕಿಲ್ಲ ರೀ. ಆದ್ರೆ ಈಗ ಏನು ಹಣೆಬರ ಏನಂದ್ರೆ ಏನು ಕೊಟ್ಟರು ತಿನ್ನಬೇಕು ಅಂದ್ರೆ ತಿಂತಿಲ್ಲೋ ಅಂತ ಫಸ್ಟ್ ಕೇಳ್ರಿ ನಾನು. ಬೇರೆ ಉಪ್ಪಿಟ್ಟದ ಏನಾರು ಮಾಡಿಕೊಟ್ರಾತಂತೆ. ಆಕೆ ನಮ್ಮ ಅಜ್ಜಿ ಎಲ್ಲ ವೆರೈಟಿ ಫುಡ್ ಹೊಡಿತಾಳ್ರಿ. ಏನಂತಂದ್ರೆ ನೋಡ್ರಿ ಇಲ್ಲಿ ಹೆಂಗೆ ತಿಂತಾಳು, ಪಾನಿಪುರಿ ತಿಂತಾಳು, ಇವನ್ನೆಲ್ಲ ಪಾವು ಬಜ್ಜಿದು ಎಲ್ಲನೂ ತಿಂತಾಳ್ರಿ. ಎರಡು ಪಾವು ತಿಂದ್ಲು ನೋಡ್ರಿ. ಅದೇ ರೀತಿ ಅದು ಇನ್ನೊಂದು ಸ್ವಲ್ಪ ಬೆಣ್ಣೆ ಇತ್ತಲ್ಲ ಒಂದು ಕಡದ ಬೆಣ್ಣೆ ಕಾಸಕತ್ತಿ ನೋಡ್ರಿ. ಫ್ರೆಂಡ್ಸ, ಇಲ್ಲೇ ನಾನು ಈಗ ಸ್ನಾನ ಇದು ಎಲ್ಲ ಆದ್ರೆ ಇನ್ನು ನನ್ನ ಮಗಳನ್ನ ಕರ್ಕೊಂಬರ್ಬೇಕಂತೇಳಿ ಹೊಂಟೀನಿ ರೀ. ಅಷ್ಟೊಂದು ನೋಡಿದ್ರೆ ಟೈಮ್ 2 ಗಂಟೆ ಅಂದ್ರೆ 10 ನಿಮಿಷ ಕಡಿಮೆ ಐತ್ರಿ. ಜಲ್ದಿ ಹೋಗ್ಬೇಕಂತ ಹೊಂಟೀನಿ. ಇನ್ನೊಂದು ಏನಂತಂದ್ರೆ ಮನೆ ಕೆಲಸ ಹೆಣ್ಮಕ್ಳಿಗೆ ಎಷ್ಟು ಮಾಡ್ರೂ ಕಡಿಮೆ ಇಲ್ಲರಿ. ಯಾಕಂದ್ರೆ ಕಸ ಹೊಡಿಬೇಕು, 2 ಸಲ ಕಸ ಹೊಡಿತೇನೆ ರೀ ನಾನು ಬೆಳಗ್ಗೆ ಎದ್ಗೊಮ್ಮೆ ಹೊಡೆದಿರ್ತಾನೋ. ನಂದೆಲ್ಲ ಕೆಲಸ ಆದ ನಂತರ ಮತ್ತೊಮ್ಮೆ ಹೊಡೆದ ಒರೆಸಿ ಪಾತ್ರೆ ಎಲ್ಲ ತೊಳೆದು ಅರ್ಬಿ ವಾಶ್ ಮಾಡಿ ಅಡ್ಗೆ ಮೇಲಡ್ಗೆ ಎಲ್ಲ ಮಾಡಿರ್ತಾನು. ಬಂದಂದ್ರೆ ಆಕಿನ ಕರ್ಕೊಂಬಂದು ರೊಟ್ಟಿ ಮಾಡ್ತಾನು. ಈಗ ಈ ಒಂದು ತಾಮ್ರ ಹಂಡೆ ಒಳಗೆ ನಾನು ನೀರು ಕುಡಿತಿರ್ತಾನು, ನೀರು ಅದಕ್ಕೆ ಹಾಕಿರ್ತಾನೆ ರೀ. ನಮ್ಮ ಮನ್ಯಾಗ ಎಲ್ಲರೂ ಅದನ್ನು ಕುಡಿದಿರ್ತೇವೆ. ಇನ್ನೊಂದು ಏನಂದ್ರೆ ಅದು ಭಾಳ ನೀರು ಬಿದ್ದು ಬಿದ್ದು ಕಲಿಯಾಗತ್ತು. ಆ ಥರ ಬಟ್ಟೆ ಕಟ್ಟ್ರೆ ಅದು ತಾಮ್ರ ಹಂಡೆ ಹೊಲಸಾಗೋದಿಲ್ಲ ರೀ. ಇನ್ನೊಮ್ಮೆ ನಿಮ್ಗೆ ಅದನ್ನ ಬಿಚ್ಚಿ ತೋರಿಸ್ತೇನೆ ರೀ. ನೀವು ಕೂಡ ಇದೇ ಐಡಿಯಾನ ಮಾಡಿರಿ. ನಮ್ಮ ಅವ್ವಾರು ಅಂತಿದ್ರು ರೀ ನನಗೆ.
ಮತ್ತು ಇಲ್ಲೆಲ್ಲ ರೀ ಹಿಂಗೆ ಅಷ್ಟನ್ನು ಪೂರ್ತಿ ಕ್ಲೀನ್ ಮಾಡಿಟ್ಟು ಹೋಗೇನ್ರಿ. ಈಗ ಬಟ್ಟೆ ಎಲ್ಲ ಮಡ್ಚೋದೈತಿನೆಲ್ಲ ಮಾಡಿಟ್ಟು ಹೋಗಿದ್ನಿ. ಮತ್ತು ಇನ್ನೊಂದು ಏನಂತಂದ್ರೆ ಈಗ ಹೊಂಟೇನ್ರಿ ಈಕಿನ ಕರಿಯಾಕಂತೇಳಿ. ಇಲ್ಲೇ ನಾನು ಬೆಳಗ್ಗೆದ್ಗಳು ಈ ಥರ ರಂಗೋಲಿ ಹಾಕ್ತಾನೋ, ನೀವು ಕೂಡ ಮನೆಯೊಳಗೆ ಈ ಥರ ಶ್ರೀ ಜಯ ಮತ್ತು ವಿಜಯ ಅಂಥೇಳಿ ರಂಗೋಲಿಯನ್ನು ಹಾಕ್ರಿ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗ್ತಾವು ಅಂಥೇಳಿ ನನಗೂ ನಂಬಿಕೆ ಐತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದು ನಮ್ಮ ಅಜ್ಜಿ ರೂಮ್ ನೋಡಿರಿ. ಆಕೆ ಕೆಲಸದ ಹುಡುಗಿ ಬಂದು ಅದನ್ನು ಕ್ಲೀನ್ ಕೂಡ ಮಾಡಿರ್ತಾಳೆ.